ನಮ್ಗೆ ಗೊತ್ತಾಗುತ್ತೆ ಶಿವಭಕ್ತ ಅಂತ ಅಂದ್ಬಿಟ್ಟು. ಸೊ ಈ ಟೀಸರ್ ಎಲ್ಲ ನೋಡಿದಾಗ ಈಗ ಒಂದು ಚಿಕ್ಕದಾಗಿ ಅವ್ರು ಹಿಂಟ್ ಕೊಟ್ಟರು, ಅಂದ್ರೆ ಒಬ್ಬ ವಾರಿಯರ್ ತರ ಕಾಣಿಸ್ತಾರೆ ಅಂತ. ಕೊನೆಯದಾಗಿ ಶಿವನು ಕಾಣಿಸೋದ್ರಿಂದ ಎಷ್ಟು ಪಾರ್ಟ್ ವಾರಿಯರ್ ಆಗಿ ಕಾಣಿಸ್ಕೊಳುತ್ತೆ, ಮಿಕ್ಕಿದ ಭಾಗ ಶಿವಭಕ್ತನಾಗಿ ಎಷ್ಟಿರುತ್ತೆ, ಅಥವಾ ಕಂಟಿನ್ಯೂಷನ್ ಪಾರ್ಟ್ ಟೂಗೆ ಏನಾದ್ರು ಆ ಥರದ್ದು ಏನಾದ್ರು ಇದೆಯಾ ಅಂತ?
ಯಾರ ಪಾರ್ಟು ಎಷ್ಟು ಪರ್ಸೆಂಟೇಜು ಅನ್ನೋದಕ್ಕಿಂತ ಅವರವರ ಪಾತ್ರ ಎಷ್ಟು ಮುಖ್ಯ ಅನ್ನೋದು. ನಾನು ನಾನು ಒಬ್ಬ ಆಡಿಯನ್ನಾಗಿ ನೋಡ್ತೀನಿ. ಒಂದು ಸಿನಿಮಾ ನೋಡಿದಾಗ ನಾನು ಕತೆ ಕೇಳುವಾಗಲೂ ಒಬ್ಬ ಆಡಿಯನ್ನ ಕತೆ ಕೇಳ್ತೀನಿ. ಸಿನಿಮಾ ಮಾಡೋಕ್ಕೆ ಮುಂಚೆ ಒಬ್ಬ ಪ್ರೊಡ್ಯೂಸರ ಕತೆ ಕೇಳೋಕೆ ಹೋಗಲ್ಲ. ಅವತ್ತು ನನಗೆ ಒಂದು ನಿಜವಾದ ಶಾಕಿಂಗ್ ಆಯಿತು, ಅಣ್ಣ ಕರೆದು ಸಿನಿಮಾ ನೋಡಬೇಕು ಅಂದರೆ. ನಾನೊಬ್ಬ ಆಡಿಯನ್ನಾಗಿ ಸಿನಿಮಾ ನೋಡಿದೆ. ಈಗ ನೀವು ಕೇಳಿದ ಪ್ರಶ್ನೆಯಲ್ಲಿ ಯಾರು ಯಾವ ಪಾತ್ರ ಎಷ್ಟು ಅನ್ನೋದನ್ನ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅನ್ನೋ ಒಂದು ಮಾತ್ರ ಹೇಳಕ್ಕೆ ಬ ಸಾಧ್ಯತೆ ಇದೆ ನನಗೆ. ಈ ಪಾತ್ರಗಳಲ್ಲಿ ನಾನು ಅದನ್ನು ಹೇಳಿದ್ದು, ಈಗ ಇದೇ ಕ್ಯಾಸ್ಟಿಂಗು ಒಂದು commercial commercial means to say ಒಂದು ಆ್ಯಕ್ಷನ್ ಪಿಕ್ಚರು, ಬೇರೆ ಹಿನ್ನೆಲೆ ಇರುವಂಥ ಬೇರೆ ಜೋನರ್ ಸಿನಿಮಾಗಳು ಮಾಡಿದಾಗ ಯಾವ ಥರ ಯಾವ ಥರ ಇರುತ್ತೆ ಅನ್ನೋದನ್ನು ನಮ್ಮ ಮೈಂಡಲ್ಲಿ ಇರ್ತೀವಿ ನಾವು. ಇದನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರಾಮಿಸ್ ಮಾಡಬಲ್ಲೆ, ನೀವು ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಕ್ಷಯ್ ಕುಮಾರ್ ಈ ಥರ, ಅರೆ ನೀವು you will be shock. Mohan Lal ಅವರು ಅರೆ ಈ ಕ್ಯಾರೆಕ್ಟರ್, ಈ ಒಂದೊಂದು ಪಾತ್ರನೂ ಒಂದೊಂದು ಹಂತದಲ್ಲಿ ಬಂದು ಬಂದು ನಿಮ್ಮನ್ನ ಹಾರ್ಟ್ ಟಚ್ ಮಾಡಿ ಹೋಗ್ತಾ ಇರುತ್ತೆ. ಪ್ರಭಾಸ್ ಅವರು ನೀವು ನೋಡಿದ್ದೀರಾ, ಆ್ಯಕ್ಷನ್ನು, ಅವರ ಪಾತ್ರನ ಅಭಿನಯನ ನೀವು ನೋಡಿದ್ದೀರಾ. ಈ ಚಿತ್ರದಲ್ಲಿ ನೋಡ್ಬೇಕು ನೀವು. ಅವ್ರನ್ನ ಅವ್ರಿಗೆ ನೀವು ನಿಜವಾಗ್ಲೂ ಹೇಳ್ತೀನಿ, ಈ ಥರನೂ ಮಾಡ್ತಾರ ಪ್ರಭಾಸ್ ಅವರು, ಈ ಥರ ಪಾತ್ರದ ಈ ಥರ ಪಾತ್ರನೂ ಮಾಡ್ತಾರ, ಅಯ್ಯೋ ಏನ್ ಮಾಡಿದ್ದಾರೆ ಅನ್ನೋ ಒಂದು ಕಣ್ಣಲ್ಲಿ ನೀರು ತರಿಸ್ಬಿಡ್ತಾರೆ ಅವರು. ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಪ್ರತಿ ಎಂಥ ಕಟ್ಗುರಿಗೂ ಕಣ್ಣಲ್ಲಿ ನೀರು ಬರುವಂಥ ಒಂದು ದೃಶ್ಯಗಳನ್ನ ನೀವು ವಿಷ್ಣು ಅವರು ಮತ್ತು ಪ್ರಭಾಸ್ ಅವರ ಕಾಂಬಿನೇಷನಲ್ಲಿ, ಮೋಹನ್ ಬಾಬು ಅವರ ಕಾಂಬಿನೇಷನಲ್ಲಿ ನೀವು ನೋಡಿ ಕಣ್ಣಲ್ಲಿ ನೀರು ಬರದೆ ಅಂತೂ ಇರೋದಿಲ್ಲ, ಸಾಧ್ಯತೆ ಇರೋದಿಲ್ಲ. ಅಂಥ ಹಾರ್ಟ್ ಟಚಿಂಗ್ ಸೀನ್ಸ್ಗಳು ತುಂಬ ಇದೆ ಆ ಥರ. ನಾನು ಈ ಸಂದರ್ಭದಲ್ಲಿ ಸೇಮ್ ಎಲ್ರಿಗೂ ಇದ್ದಂಥ ಡೌಟ್ ನನಗೂ ಇತ್ತು, ಇವ್ರು ಯಾವ ರೀತಿ ಈ ಚಿತ್ರನ ನಿಭಾಯಿಸಿರ್ತಾರೆ ಅನ್ನೋದು ನನಗೆ, ನಾನು ಸ್ವಲ್ಪ ಮುಂಚೆಯಿಂದ ಡೈಲಮಾಲೇ ಇತ್ತು ನನಗೆ. ಎಷ್ಟು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ ಅಂದರೆ really I was shock. Prabhu sir first half ನೋಡಿದ್ದೀರ ಅಂತೀವಿ, ಸೆಕೆಂಡ್ ಹಾಫ್ ನೀವು ನೋಡಬೇಕು, ಮೈಂಡ್ ಬ್ಲೋಯಿಂಗ್. ಸೆಕೆಂಡ್ ಹಾಫ್ ತುಂಬ ಇಂಪಾರ್ಟೆಂಟ್, ಅದರಲ್ಲೂ ಇಂಥ ಚಿತ್ರಗಳಲ್ಲಿ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಒಂದೊಂದು ಪಾತ್ರ ಆ ಸಂದರ್ಭದಲ್ಲಿ ಬಂದು ಬಂದು ಎಲ್ಲರೂ ಹಾಗೆ ಟಚ್ ಮಾಡಿ ಹೋಗುತ್ತೆ. ಆ ಮನಸ್ಸನ್ನು ಹಂಗೆ ಎಬ್ಬರಿಸಿ ಟಚ್ ಮಾಡಿ ಅದನ್ನು ಒಂದೊಂದು ಇನ್ನೂ ಖುಷಿ ತರ್ತಾ ನಾವು ಹೆಂಗೆ ಸಿನಿಮಾ ಸೆಕೆಂಡ್ ಹಾಫ್ ಮುಗಿಯುತ್ತೆ ಗೊತ್ತಾಗೋದಿಲ್ಲ, ಅಷ್ಟು ಅದ್ಭುತ ಮೂಡಿ ಬಂದಿದೆ.
I think the best, the best.
Mukesh ಸರ್ಗೆ.
ಹೀಗೆ ಅವರ ಇಲ್ಲಿ ಕೇಳಿಸ್ತಿದ್ಯಾ? ಈ ಈ ಕಾಸ್ಟಿಂಗ್ ಇವರು ಯಾವ ಥರ ಪಾತ್ರ ಮಾಡಿರ್ಬೋದು ಅನ್ನೋ ಕುತೂಹಲ ನಮ್ಗಿದ್ದೇ ಇರುತ್ತೆ. ಆಮೇಲೆ ನಿಮ್ಮ ತಂದೆಯವರು ಮೋಹನ್ ಬಾಬು ಅವರು ನಮಗೆ ಮಹಾಭಾರತದಲ್ಲಿ ದ್ರೋಣಾಚಾರ್ಯರು ಕಾಸ್ಟಿಂಗ್ ಮಾಡಿದ್ರಲ್ಲ, ಆ ಥರ ಇದೆ ಅದು. ಆ ಈ ಥರದ ಕುತೂಹಲ ಇದೆ. ಆ ಮೂರು ಜನ ದೊಡ್ಡ ದೊಡ್ಡ ಸ್ಟಾರ್ಸು, ದೊಡ್ಡ ದೊಡ್ಡ ಸ್ಟಾರ್ಸು ಈ ಸಿನಿಮಾದಲ್ಲಿದ್ದಾರೆ. ಅವ್ರ ಪಾತ್ರಗಳು ಹೇಗಿರ್ಬೋದು ಅಂತ ನೀವು ವಿವರಿಸ್ಬೋದಾ ಒಂದು. ಎರಡನೇ ಕ್ವಶನ್ ಏನಪ್ಪ ಅಂದರೆ, ಇದು ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದ್ದು April twenty fourth, twenty fifth release ಆಗ್ತಿದೆ ಸಿನಿಮಾ. ಏನಾದರೂ ಇದು ಕೋಇನ್ಸಿಡೆನ್ಸ್ ಇದೆಯಾ ಅಂತ ಒಂದು ಕುತೂಹಲ.
For the first question, please wait till April twenty-fifth. And for the second question, I think it is a divine blessing that twenty-fourth is Doctor Rajkumar sir's birthday and twenty-fifth we are releasing. And I hope on twenty-fourth only it will release in overseas. So I think I'll have his blessings and his divine blessings, uh, for the entire star cast.
Sharath sir, nineteen ಫಿಫ್ಟಿಯಿಂದ nineteen ಏಯ್ಟಿವರೆಗೂ, ಅಂದರೆ ಕನ್ನಡ ಭಾಷೆ ಸೇರಿ, ಎಸ್ ಸರ್, ನಿಮಗೆ ನೈನ್ಟೀನ್ ಫಿಫ್ಟಿಯಿಂದ ನೈನ್ಟೀನ್ ಏಯ್ಟಿವರೆಗೂ ಆ ಒಂದು ಮೂವತ್ತು ವರ್ಷ ಕನ್ನಡ ಭಾಷೆ ಸೇರಿ ಎಲ್ಲ ಭಾಷೆಗಳಲ್ಲೂ ಸಹ ಈ ಥರದ ಸಿನಿಮಾಗಳು ತುಂಬ ಬಂತು. ಬಟ್ ನೈನ್ಟೀನ್ ಏಯ್ಟಿ ನಂತರ ಒಂದಷ್ಟು ಗ್ಯಾಪ್ ಆಯಿತು. ಬಟ್ ಇತ್ತೀಚೆಗೆ ಎಲ್ಲ ಭಾಷೆಯ ಎಲ್ಲ ನಟರು ಈ ಥರದ ಒಂದು ಕನ್ವಿಕ್ಷನ್ ಕಥೆಗಳನ್ನು ಹೇಳೋದ್ರ ಮೂಲಕ ಮತ್ತೆ ನೀವು ಹಳೆಯ ಆ ಒಂದು ಸೆಲೆಬ್ರೇಷನ್ ತರ್ತಾ ಇದ್ದೀರಿ, ಇನ್ಕ್ಲೂಡಿಂಗ್ ಶರತ್ ಕುಮಾರ್ ಸರ್. ಯಾಕೆ ಈ ಥರದ ಕಾಲನ್ನು, ಅಂದರೆ ವಿತ್ ಪಾಯಿಂಟ್ ಆಫ್ ಆಡಿಯನ್ಸ್
ಅಲ್ಲ, ಲಾಸ್ಟ್ ಪಾರ್ಟ್ ಗೊತ್ತಾಗಿಲ್ಲ, ಏನು ಹೇಳಿದ್ರು ಅರ್ಥ ಆಗ್ತಿಲ್ಲ.
ಅಂದರೆ ಇತ್ತೀ ಇತ್ತೀಚೆಗೆ ಆ, ಆ, ನಿಮ್ಮನ್ನ ಸೇರಿ ಮಾಡಿದ್ರಿ, ಸ್ವಲ್ಪ ಗ್ಯಾಪ್ ಆಯಿತು.
ಫಿಫ್ಟಿ ಟು ಏಯ್ಟಿಯಲ್ಲಿ ಎಲ್ಲ ಮಾಡ್ತಿದ್ರು, ಈಗ ಮಾಡೋದಿಲ್ಲ ಅಂತ ಹೇಳಿದ್ರು.
ಇತ್ತೀಚೆಗೆ ಆ, ಕನ್ನಡ ಭಾಷೆ ಸೇರಿ ಎಲ್ಲ ಭಾಷೆಯ ಸ್ಟಾರ್ ನಟರು ಇನ್ಕ್ಲೂಡಿಂಗ್ ಶರತ್ ಕುಮಾರ್ ನೀವು ಸೇರಿ ಈ ಥರದ ಕಥೆಗಳ ಮೇಲೆ ನಿಮ್ಮನ್ನ ನೀವು ಅಪ್ಲೈ ಮಾಡ್ಕೋತಾ ಇದ್ದೀರಿ, ಸಿನಿಮಾಗಳನ್ನ ಮಾಡ್ತಾ ಇದ್ದೀರಿ. ಈ ಥರದ ಒಂದು ಸ್ಟ್ರಾಂಗ್ ಕಾಲ್ ಯಾಕೆ ತಗೋತಾ ಇದ್ದೀರಿ ಅಂತ?
Why are you doing lots of historical based movies?
ಅದು ಮಾತ್ರ ಅರ್ಥ ಆಗಿಲ್ಲ. My translator is clearly told me ಏನು ಕೇಳ್ತಾ ಇದೆ ಅಂತ. See, basically it is evolving thing. See, every time we start doing movies, when we start coming into the movie, every man in the life itself hero ಆಗಬೇಕಂತ ಆಸೆಯಲ್ಲಿ ಬರ್ತಾರೆ, whether any any field, not only uh, in uh, movies. So when they start movies, there is a certain genre they'll be interested in doing films. So when I came into the film, basically I'm talking about myself, that's the same thing for others also. Sir, songs ಎಷ್ಟಿದೆ ಸರ್ ಹೇಳ್ತಾರೆ.
ಸರ್ ಮೂರು ಸರ್ ನಾಲ್ಕು ಹಾಕ್ಬಿಡಿ ಸರ್ ಅಂತಾರೆ. Then fight, so song ನಾಲ್ಕು, ಫೈಟ್ ಐದು, ನಮ್ಮ ಮೂವಿ ಬಿ ಹಿಟ್ ಹಂಗಿತ್ತು. ಸೊ ಅದರಲ್ಲಿ ಒಂದು genre, we don't even get out of that. So slowly then we start experimenting, then we start thinking, ಇದೇ ಥರ ಪಿಕ್ಚರ್ ನಾವು ಮಾಡಲಿಲ್ಲ, ಮಾಡಿದ್ರೆ ಚೆನ್ನಾಗಿರುತ್ತಲ್ಲ. Then everybody comes, all of us join together do a film like Expendables. See all the, uh, you know, I wouldn't call, uh, I'm only twenty years old, so I'm still young. <clears throat> So we still can act in films, all of us can do films together. And now the movie has expanded. Pan India ಆಯಿತು, ಪ್ಯಾನ್ ವರ್ಲ್ಡ್ ಆಯಿತು. ಸೊ ಅದಕ್ಕೋಸ್ಕರ I think we should think of making new kind of films. See, I don't mind experimenting any roles that comes my way. So whatever I'm doing now also, I'm interested in doing different kind of movie. And definitely this movie is something which is very, very, very close to my heart. The exposure and the emotion that is involved behind my character and my connection with, uh, Vishnu and the way Mukesh ಅವರು handle ಮಾಡಿದ್ರು. The one thing I should like to say, I think with permission of Vishnu, there was a scene when I acted, then I don't think any producer would even agree to that. I felt it could be better than ನಾನು ಮಾಡಿದ್ದು. So I felt even I could do better and the scene conception could be better. Then I told the director, director said, ಅಲ್ಲ ಚೆನ್ನಾಗಿದೆ, ನೀವು ಮಾಡಿದ್ದು ಕೂಡ ಚೆನ್ನಾಗಿದೆ ಅಂತ ಹೇಳಿದರು. But I went and told the big boss, that is his father, ಅಣ್ಣ ಹಿಂಗೆ ಮಾಡಿದ್ವಿ ಬೆಳಿಗ್ಗೆ, ಸೊ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. I don't think any producer in New Zealand ಇನ್ನೂ ಟೂ ಕಾಲ್ ಶೀಟ್ಸ್ ಕೊಟ್ಟು ಇದು ಮಾಡಿ ಅಂತ ಹೇಳಿದ್ರು. This movie has happened. So whatever we wanted to do, they gave scope. So likewise, every actor would like to do different kind of roles. So chance ಸಿಕ್ಕಿದ್ರೆ definitely will do it. And uh, Prabhudev ಅವ್ರಿಗೆ divine uh, force will come and tell him, in that movie also I will be there, and all of us also will be there.
Venkatesh sir, Venkatesh sir, Venkatesh sir, ಇಲ್ಲಿ ಆ, ಇದು ಇಂಥ ಸಿನಿಮಾಗಳು ರಿಲೀಸ್ ಆದಾಗ ಇಲ್ಲಿ ಕರ್ನಾಟಕದಲ್ಲಿ ಸ್ಟಾರ್ಟಿಂಗ್ ಒಂದು ಒಂದಷ್ಟು ಥಿಯೇಟರ್ಗಳು ಮಾತ್ರ ಇರುತ್ತೆ, ಆಮೇಲೆ ಅದು ಇರಲ್ಲ.
Manchu sir, Shashi Prasad.
ಆ, ತಮಿಳು ತೆಲುಗೆ ರಿಲೀಸ್ ಹೆಚ್ಚು ಸ್ಕ್ರೀನಲ್ಲಿ ಕಾಣುತ್ತೆ. ಮತ್ತು ಶೋ ಟೈಮಿಂಗ್ಸು ಅಷ್ಟೇ, ಕನ್ನಡ ಹತ್ತು ಗಂಟೆಗೆ ಇರುತ್ತೆ ಬೆಳಿಗ್ಗೆ, ಬೇರೆ ಶೋಸೇ ಇರಲ್ಲ. ಈಗ ನೀವು ಈ ಸಿನಿಮಾನ ಕನ್ನಡದಲ್ಲಿ ಹೆಂಗೆ ಪ್ಲಾನ್ ಮಾಡಿದ್ದೀರಾ ರಿಲೀಸ್?
ಕನ್ನಡದಲ್ಲಿ ಮಾತ್ರ ಅಲ್ಲ, ಇದು ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗುತ್ತೆ ಇಲ್ಲಿ.
ಅಲ್ಲ, ಕನ್ನಡ ನಾನು ಕೇಳ್ತಾ ಇದ್ದೀನಿ, ಎಷ್ಟು ಶೋಸ್ ಇರುತ್ತೆ, ಹೆಂಗೆ ಥಿಯೇಟರ್ ಪ್ಲಾನ್ ಮಾಡಿದ್ದೀರಾ ಅಂತ.
ಸಿ, it's too early ಅಲ್ವಾ? ನಮ್ಮ ಮಾರ್ಚ್ ಸಾರಿ ಏಪ್ರಿಲ್.
ಅಲ್ಲ, ಈ ಈ ಸಿನಿಮಾಕ್ಕೂ ಅದೇ ಥರ ಅನ್ಯಾಯ ಆಗುತ್ತಾ ಕನ್ನಡದಲ್ಲಿ ಅಂತ, ಅದ ನೀವು ಪ್ಲಾನ್ ಮಾಡಿದ್ದೀರಾ ಹಂಗಾಗಬಾರ್ದು ಅಂತ?
ನಿಮ್ಗೆ ಚೆನ್ನಾಗಿ ಗೊತ್ತು ಈ ಪ್ರಶ್ನೆಗೆ ಉತ್ತರ ಏನು ಸಿಗುತ್ತೆ ಅಂತ. ಸಿ, ಡಿಸ್ಟ್ರಿಬ್ಯೂಟರ್ ಯಾರು ಇರ್ತಾರೆ ಡಿಪೆಂಡ್ಸ್ ಆನ್ that. ಯಾರು ಆ ಕೆಪಾಸಿಟಿ ಇರುತ್ತೆ, ಡಿಸ್ಟ್ರಿಬ್ಯೂಷನ್ ಹೋಲ್ಡ್ ಮಾಡೋ ಕೆಪಾಸಿಟಿ, ಥಿಯೇಟರ್ನ ಪ್ರೊಕ್ಯೂರ್ ಮಾಡೋ ಕೆಪಾಸಿಟಿ ಯಾರಿಗಿರುತ್ತೆ ಅವರು. ಈ ಒಂದು ಹೋರಾಟ ಇವತ್ತಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದ ಕಾಲದಿಂದನೂ ಈ ಚಿತ್ರಮಂದಿರಗಳ ಕೊರತೆ ಆಗ್ಬೋದು ಅಥವಾ ಈ ಶೋಗಳನ್ನ ನಾವು ರಿಟೈನ್ ಮಾಡೋದಾಗ್ಲಿ, ನಾವು ಇವತ್ತಿಗೂ ಫೈಟ್ ಮಾಡ್ತಾ ಇದೀವಿ ಅದು. ಇನ್ಕ್ಲೂಡಿಂಗ್ ನನ್ನ ಕಾಟೇರ ಆಗ್ಬೋದು, ಕರ್ನಾಟಕ ದಮನಕ ಆಗ್ಬೋದು, ಎಲ್ಲ ಚಿತ್ರಗಳಿಗೂ ಇದು ಇದ್ದಿದ್ದೆ. ಸೊ ಇದನ್ನ ನನಗೆ ಹೊಸದಲ್ಲ ಇದು. ಬಟ್ ನೀವು ಗೊತ್ತು, ಒಬ್ಬ ದೊಡ್ಡ ಡಿಸ್ಟ್ರಿಬ್ಯೂಟರ್ ಆಗ್ಬೋದು ಇಲ್ಲ ದೊಡ್ಡ ಪ್ರೊಡ್ಯೂಸರ್ ಆದಮೇಲೆ ಅದು ಆಟೋಮೆಟಿಕ್ ಒಂದು ರೆಡ್ ಕಾರ್ಪೆಟ್ ಇದ್ದೇ ಇರ್ತದೆ. ಅಷ್ಟು ಥಿಯೇಟ್ರ್ಗಳು, ಅಷ್ಟು ಶೋಗಳು ನಮಗೆ ಅಂತ ಇಟ್ಬಿಡ್ತಾರೆ ಅದನ್ನು. ಸೊ ಹೊಸದಾಗಿ ಯಾರಾದರೂ ಡಿಸ್ಟ್ರಿಬ್ಯೂಷನ್ ಮಾಡಿದಾಗ they have this challenge. ನಿಮ್ಮ ಕ್ವಶನ್ ಅದು ಕರೆಕ್ಟು, ಎಷ್ಟು ಸಿಗುತ್ತಾ ಇಲ್ವಾ, ಶೋ ಟೈಮ್ ನಿಮಗೆ ಪ್ರೈಮ್ ಟೈಮ್ ಸಿಗುತ್ತಾ ಇಲ್ವಾ ಅನ್ನೋದನ್ನೆಲ್ಲ ಖಂಡಿತವಾಗ್ಲೂ ಯೋಚನೆ ಮಾಡುವಂಥ ಸಿ ಎಷ್ಟೇ ದೊಡ್ಡ ಚಿತ್ರ ಬಂದ್ರೂ ಆ ಒಂದು ಪರಿಸ್ಥಿತಿ ಇದ್ದೇ ಇರುತ್ತೆ. ಬಟ್ I have ಆ ಒಂದು ರ್ಯಾಪೋ ಇರೋದ್ರಿಂದ ಎಕ್ಸಿಬಿಟರ್ಸ್.